ನಾಡಿನ ನಾಗರಿಕ ಬಂಧುಗಳೇ, ಕರ್ನಾಟಕದಲ್ಲಿ ದುಡಿಯುವ ಜನರ ಪಕ್ಷವಾದ C P M, Bharat communist ಪಕ್ಷ ಮಾರ್ಕ್ಸ್ವಾದಿ, ಪರ್ಯಾಯ ರಾಜಕಾರಣಕ್ಕಾಗಿ ಜನಧ್ವನಿ ರ್ಯಾಲಿಯನ್ನು ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೊಂದರಂದು ಫ್ರೀಡಂ ಪಾರ್ಕ್ನಲ್ಲಿ ನಡೆಸ್ತಾ ಇದ್ದೀವಿ. ಇವತ್ತು ಸಿ ಪಿ ಎಂ ಪಕ್ಷ ಜನರ ಪರ ಹೋರಾಟ ಮಾಡ್ತಾ ಇರುವಾಗ ದೇಶದಲ್ಲಿ, ರಾಜ್ಯದಲ್ಲಿ ದುಡಿಯುವ ಜನರ ಸಮಸ್ಯೆಗಳಿಗಾಗಿ ಇವತ್ತು ತೀವ್ರವಾದ ಹೋರಾಟಗಳನ್ನು ನಡೆಸ್ತಾ ಇದೆ. ಈ ಒಂದು ಜನಧ್ವನಿ ರ್ಯಾಲಿಯನ್ನು ಜಾಗೃತಿಗೊಳಿಸಬೇಕು ಅಂತೇಳಿ ಇಡೀ ರಾಜ್ಯದ ಏಳು ಲಕ್ಷ ಮನೆಗಳಿಗೆ ಹೋಗಿ ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇದೊಂದು ವಿಶೇಷವಾದ ಹೋರಾಟದ ಕಾರ್ಯಕ್ರಮ ಅಂತೇಳಿ ನಾವಂತೂ ಭಾವಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಿ ಜೆ ಪಿಯಲ್ಲಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ದೇಶದ ಜನರಲ್ಲಿ ಶ್ರೀಮಂತರ ಮತ್ತು ಬಡವರ ಅಂತರ ತೀವ್ರವಾಗಿ ಹೆಚ್ಚಾಗ್ತಾ ಇದೆ. ಬಡವರು ಬಡವರಾಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಇಂತಹ ಸಂದರ್ಭದ ಒಳಗಡೆ ದೇಶದ ಜನ ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಬಡವರ ಜೀವನ ಕುಂದೋಗ್ತಾ ಇದೆ. ಇವತ್ತು ತೀವ್ರವಾದಂಥ ಬೆಲೆ ಏರಿಕೆ. ಲೋಕ ಕಳೆದ ಲೋಕಸಭಾ ಚುನಾವಣೆಯ ನಂತರದಲ್ಲಿ ದೇಶದಲ್ಲಿ ಪೆಟ್ರೋಲ್ನ ಬೆಲೆ, ಡೀಸೆಲ್ನ ಬೆಲೆ ತೀವ್ರವಾಗಿ ಏರಿಕೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲನ ಬೆಲೆ ಇಳಿದಾಗಲೂ ಕೂಡ ಈ ದರವನ್ನು ಇಳಿಸಲಿಲ್ಲ. ಇದರ ಪರಿಣಾಮಗಳಾಗಿ ಇವತ್ತು ಸಾಗಾಣಿಕೆ ವೆಚ್ಚ ಜಾಸ್ತಿ ಆಗಿದೆ, ತರಕಾರಿ ಬೆಲೆ ಜಾಸ್ತಿ ಆಗಿದೆ, ಬೇಳೆಕಾಳುಗಳ ಬೆಲೆ ಜಾಸ್ತಿ ಆಗಿದೆ, ಎಣ್ಣೆ ಅಡಿಗೆ ಎಣ್ಣೆ ಬೆಲೆ ಜಾಸ್ತಿ ಆಗಿದೆ. ಇದರಿಂದಾಗಿ ಇವತ್ತು ಜನ ತೀವ್ರವಾದಂಥ ಬೆಲೆ ಏರಿಕೆಯ ತಾಪಕ್ಕೆ ನಲುಗೋಗಿದ್ದಾರೆ. ಇದರಿಂದ ರೈತರಿಗೆ ಏನು ಲಾಭ ಆಗಿದೆ ಅಂದರೆ ಖಂಡಿತವಾಗಿ ಆಗಿಲ್ಲ. ಜನರೇ ಇವತ್ತು ತಮ್ಮ ಜೀವನ ಮಟ್ಟವನ್ನು ಸುಧಾರಿಸಿಕೊಳ್ಳುವ ಪ್ರಯತ್ನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶೇಕಡ ಎಪ್ಪತ್ತೈದರಷ್ಟು ಜನ ತಿನ್ನುವ ಆಹಾರವನ್ನೇ ಮಿತಗೊಳಿಸ್ಕೊಂಡಿರ್ತಕ್ಕಂಥ ಅಂಕಿಅಂಶಗಳು ಇವತ್ತು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇವತ್ತು ಇಷ್ಟ ಇಂಥ ದುಸ್ಥಿತಿಯ ವಿರುದ್ಧ C P I M party ಇವತ್ತು ಹೋರಾಟಕ್ಕೆ ಇಳಿದಿದೆ. ಸರ್ಕಾರವನ್ನು ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದೆ. ಒಟ್ಟು ಹತ್ತೊಂಬತ್ತು ಬೇಡಿಕೆಗಳನ್ನು ಇಟ್ಕೊಂಡು ನಾವು ರಾಜ್ಯದಲ್ಲಿ ಈ ಹೋರಾಟವನ್ನು ಸಂಘಟಿಸ್ತಾ ಇದ್ದೀವಿ. ಬಿ ಪಿ ಎಲ್ ಕಾರ್ಡ್ಗಳ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ.
ಯಾವ ಬಡ ಜನರಿಗೆ ನಾವು ಆಹಾರದ ಭದ್ರತೆಯನ್ನು ಕೊಡಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಸರ್ಕಾರ ಇವತ್ತು ಅವೈಜ್ಞಾನಿಕ ಮಾನದಂಡಗಳನ್ನು ಇಟ್ಕೊಂಡು ರೇಷನ್ ಕಾರ್ಡ್ಗಳನ್ನು ಕಡಿತ ಮಾಡ್ತಕ್ಕಂಥದ್ದನ್ನ ಕಡಿತ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ವಸತಿಯ ಪ್ರಶ್ನೆ ಗಂಭೀರವಾಗಿ ಎದ್ದು ಬರ್ತಾ ಇದೆ. ಇವತ್ತು ರಾಜೀವ್ ಗಾಂಧಿ ಯೋಜನೆ ಇರ್ಬೋದು, ಅಂಬೇಡ್ಕರ್ ಆವಾಸ್ ಇರ್ಬೋದು, ಇಂದಿರಾ ಆವಾಸ್ ಇರ್ಬೋದು, ಅನೇಕ ಯೋಜನೆಗಳು ಇವತ್ತು ನಿಷ್ಫಲ ಆಗಿದ್ದಾವೆ. ಅವು ಜನರಿಗೆ ತಲುಪ್ತಾ ಇಲ್ಲ. ಗ್ರಾಮೀಣ ಭಾಗದಲ್ಲಿ ಇವತ್ತು ಜನ ವಾಸಕ್ಕೆ ಮನೆ ಇಲ್ದಲೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ, ನಿವೇಶನ ಇಲ್ಲ, ನಿವೇಶನ ಇಲ್ಲ, ಮನೆ ಇಲ್ಲ, ಇವತ್ತು ಪರಿತಪಿಸ್ತಾ ಇದ್ದಾರೆ. ಆದರೆ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಿ ಬಿ ಜೆ ಪಿ ಸರ್ಕಾರ ಆಗಿರಲಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಗಿರಲಿ, ವಸತಿಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಯಾವುದೇ ಒಂದು ಕ್ರಮಬದ್ಧವಾದಂಥ ಕಾರ್ಯಕ್ರಮಗಳ ಪಂಚಾಯತಿಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸಿದ್ದೇವೆ, ನಾವು ಸಾವಿರಾರು ಅರ್ಜಿಗಳನ್ನು ಸಲ್ಲಿಸಿದ್ದೇವೆ. ಆದರೆ ಅರ್ಜಿಗಳಿಗೆ ಇವತ್ತು ಪ್ರತ್ಯುತ್ತರ ಇಲ್ಲ. ಇವತ್ತು ಸರ್ಕಾರ ಪಂಚಾಯತಿಗೆ ಹಣ ಬಂದಿರತಕ್ಕಂಥ ಒಂದು ಪರಿಸ್ಥಿತಿಯನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಹಂಗಾಗಿ ಗಂಭೀರವಾಗಿ ಇವತ್ತು ವಸತಿ ಪ್ರಶ್ನೆ ನಮ್ಮ ಮುಂದೆ ಇದೆ. ಈ ವಸತಿ ಪ್ರಶ್ನೆಯನ್ನ ಸರ್ಕಾರಗಳು ಬಗೆಹರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ನಗರ ಪ್ರದೇಶಗಳಲ್ಲಿರ್ತಕ್ಕಂಥ ಜನರಲ್ಲಿ ಶೇಕಡ ನಲವತ್ತೆರಡರಷ್ಟು ಪರ್ಸೆಂಟ್ ಜನ ಇವತ್ತು ಕೊಳಗೆ ಕೊಳಚೆ ಪ್ರದೇಶಗಳಲ್ಲಿದ್ದಾರೆ. ಆ ಕೊಳಚೆ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಮೂಲ ಸೌಕರ್ಯಗಳು ಸಿಗದಲ್ಲೇ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ದೇಶದಲ್ಲಿ ಮೋದಿಯವರು ನಾಲ್ಕು ಕೃಷಿ ಕಾಯ್ದೆಗಳನ್ನು ತಂದು ಇವತ್ತು ರೈತ ವಿರೋಧಿ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಕಾರ್ಮಿಕರ ಹಕ್ಕುಗಳನ್ನು ದಮನ ಮಾಡ್ತಕ್ಕಂಥದ್ದು, ಅವ್ರಿಗೆ ಬ ಕೂಲಿಯನ್ನು ಕೇಳದಲ್ಲೇ ಇರ್ತ ಕೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೇಳ ಸಂಘ ಮಾಡುವ ಹಕ್ಕನ್ನು ಕಸ್ಕೊಳ್ತಾ ಇದ್ದಾರೆ. ಈ ರೀತಿಯಲ್ಲಿ ದ ಕಾರ್ಮಿಕ ವಿರೋಧಿ ನೀತಿಗಳನ್ನು ಇವತ್ತು ಮೋದಿ ಸರ್ಕಾರ ಅನುಸರಿಸ್ತಾರೆ. ಅದೇ ನೀತಿಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರವು ಕೂಡ ಇಲ್ಲಿ ಭೂಸ್ವಾಧೀನದ ಮುಖಾಂತರ ಭೂಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನಗಳನ್ನು ಮಾಡಿತ್ತು. ಸಿ ಪಿ ಎಂನ ಜನಪರ ಹೋರಾಟದಿಂದಾಗಿ ದೇವನಹಳ್ಳಿಯಲ್ಲಿ ಇವತ್ತು ಡಿನೋಟಿಫಿಕೇಶನ್ ಮಾಡ್ತದೆ. ಇಡೀ ರಾಜ್ಯದಲ್ಲಿ ಭೂಸ್ವಾಧೀನ ಮಾಡೋದನ್ನ ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಾನು ಇವತ್ತು ಈ ಜನಜಾಗೃತಿಯ ಮೂಲಕ ವಿಶೇಷವಾಗಿ ದಲಿತರ ಪ್ರಶ್ನೆಗಳನ್ನ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ದಲಿತರ ಜೀವನ ಸ್ಥಿತಿ ಇವತ್ತು ರಾಜ್ಯದಲ್ಲಿ ತುಂಬಾ ಕುಸ್ತೋಗಿದೆ. ಅವ್ರ ಮೇಲೆ ದೌರ್ಜನ್ಯ ನಡೀತಾ ಇರೋದು ಮಾತ್ರ ಅಲ್ಲ, ಅವರ ಜೀವನ ಮಟ್ಟವನ್ನು ಕೂಡ ಇವತ್ತು ಎತ್ತರಿಸಕ್ಕೆ ಆಗ್ತಾ ಇಲ್ಲ ಈ ಸರ್ಕಾರಗಳಿಗೆ. ಯಾಕೆ ಅಂತಂದ್ರೆ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಯೋಜನೆಗಳು ಇವತ್ತು ಸರ್ಕಾರ ಜಾರಿ ತಂದಿದೆ. ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೆರಡು ಸಾವಿರ ಕೋಟಿಯಷ್ಟು ಹಣವನ್ನ ನಿಗದಿ ಮಾಡಿದೆ ಬಡ್ಜೆಟ್ ಅಲ್ಲಿ. ಆದ್ರೆ ಈ ಹಣ ಇವತ್ತು ದಲಿತರಿಗೆ ಸಿಗ್ತಾ ಇದೆಯಂದ್ರೆ ಖಂಡಿತವಾಗಿ ಸಿಗ್ತಾ ಇಲ್ಲ. ಭೂಮಿಯ ಸ್ಮಶಾನ ಭೂಮಿ ಸಮಸ್ಯೆ ಗಂಭೀರವಾಗಿದೆ. ದಲಿತರಿಗೆ ಭೂಮಿ ಇಲ್ಲ. ಭೂಮಿ ಇಲ್ಲದ ದಲಿ ಭೂಮಿ ಇಲ್ಲದ ದಲಿತರು ಸುಮಾರು ತೊಂಬತ್ತೊಂದು ಪರ್ಸೆಂಟ್ ಇದ್ದಾರೆ ಅಂತೇಳಿ ಅಂಕಿಅಂಶಗಳು ಹೇಳ್ತವೆ. ಸುಮಾರು ಕೇವಲ ಒಂಬತ್ತು ಪರ್ಸೆಂಟು ದಲಿತರು ಮಾತ್ರ ಭೂಮಿ ಇದೆ. ಆ ಒಂಬತ್ತು ಪರ್ಸೆಂಟಲ್ಲೂ ಕೂಡ ಹತ್ತು ಎಕರೆ ಜಮೀನು ಇರ್ತಕ್ಕಂಥವ್ರು ಬೆರಳೆಣಿಕೆಯಷ್ಟು ಸಂಖ್ಯೆಯಲ್ಲಿದ್ದಾರೆ. ಒಂದೂವರೆ ಅರ್ಧ ಎಕರೆ ಮುಕ್ಕಾಲು ಎಕರೆ ಇರ್ತಕ್ಕಂಥ ಜನ ಈ ಅಂಕಿ ಸಂಖ್ಯೆಯಲ್ಲಿ ಬರ್ತಾರೆ. ಇವರೆಲ್ಲರೂ ಕೂಡ ಹೆಚ್ಚಿನ ಜನ ಕೃಷಿ ಕೂಲಿಗಾರರಾಗಿ ಇವತ್ತು ಇರುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಭೂಮಿಯ ಪ್ರಶ್ನೆ ಗಂಭೀರವಾಗಿದೆ. ಭೂಮಿಯ ಪ್ರಶ್ನೆಯನ್ನು ಬಗೆಹರಿಸೋದಕ್ಕೆ ಸರ್ಕಾರ ಏನು ಬಗರ್ಹುಕುಂ ಭೂಮಿಯನ್ನ ಆ ಕಾಯಂ ಅವ್ರಿಗೆ ಪತ್ರ ಕೊಡಬೇಕು, ಅವ್ರಿಗೆ ಉಳುಮೆ ಚೀಟಿಯನ್ನು ಕೊಡಬೇಕು, ಅವ್ರಿಗೆ ಭದ್ರತೆಯನ್ನು ಕೊಡಬೇಕು. ಅದೇ ರೀತಿಯಲ್ಲಿ ಇವತ್ತು ಭೂಮಿ ಭೂವರ್ತನ ಯೋಜನೆ ಏನಿದೆ ನಿಗಮಗಳಲ್ಲಿ, ಅಲ್ಲಿ ಇರ್ತಕ್ಕಂಥ ಒಂದು ಆ ಆ ಯೋಜನೆಗಳನ್ನು ಜನಪರಗೊಳಿಸಿ ಎಲ್ಲರಿಗೂ ಕೂಡ ಐದು ಎಕರೆ ಭೂಮಿಯನ್ನು ಕೊಡ್ತಕ್ಕಂಥ ಒಂದು ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಇನ್ನು ನಿಗಮದಲ್ಲಿ ಇವತ್ತು ತೀವ್ರವಾದಂಥ ಭ್ರಷ್ಟಾಚಾರ ನಡೀತಾ ಇದೆ. ತೀವ್ರವಾದಂಥ ಭ್ರಷ್ಟಾಚಾರಗಳು ನಿಗಮಗಳಲ್ಲಿ ನಡೆದು ಇವತ್ತು ಅದೊಂಥರ ಬಿಳಿ ಆನೆಯಾಗಿ ಇವತ್ತು ಅಲ್ಲಿಯ ಅಡ್ಮಿನಿಸ್ಟ್ರೇಷನ್ನ ಆಡಳಿತಕ್ಕೆ ಹೆಚ್ಚು ಹಣ ಖರ್ಚು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಗಮಗಳು ದಲಿತರ ಆ ಕೇರಿಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ಲಿಕ್ಕೆ ಈ ಸರ್ಕಾರಗಳಿಗೆ ಸಾಧ್ಯ ಆಗಿಲ್ಲ. ಇದೆಲ್ಲವೂ ಕೂಡ ಚರ್ಚೆ ಆಗಬೇಕು ಅಂತೇಳಿ ನಾವು ವಿಧಾನಸಭೆಯಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ದೀವಿ. S C S B T S P ಕಾಯ್ದೆಯಲ್ಲಿ ಏನಿವತ್ತು ಲೋಪದೋಷಗಳಿದೆ, ವರ್ಗಾವಣೆ ಮಾಡ್ತಕ್ಕಂಥ ಒಂದು ಇವಾಗ ಸೆವೆನ್ ಡಿ ತೆಗೆದಾಕಿದೆ, ಸೆವೆನ್ ಸಿ ಅಲ್ಲಿ ಇವತ್ತು ವರ್ಗಾವಣೆ ನಡೀತಾ ಇದೆ. ಅದೆಲ್ಲವನ್ನ ನಿಲ್ಲಿಸಬೇಕು. ದಲಿತರಿಗೆ ಆ ಪೂರ್ತಿ ಹಣ ಅವರ ಜೀವನ ಅಭಿವೃದ್ಧಿಗೆ ಸಿಗಬೇಕು ಅಂತಕ್ಕಂಥ ಆ ಕಾನ್ಸೆಪ್ಟ್ ಏನಿದೆ ಅದು ಜಾರಿ ಆಗಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇನ್ನು ಮೀಸಲಾತಿಯ ಪ್ರಶ್ನೆ ಮೀಸಲಾತಿಯ ಪ್ರಶ್ನೆ ಗಂಭೀರವಾಗಿದೆ. ದಲಿತರಿಗೆ ಇವತ್ತು ಅಸ್ಥಿರತೆ ಉಂಟಾಗ್ತಾ ಇದೆ. ಮೀಸಲಾತಿಯಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ, ಬ್ಯಾಕ್ಲಾಗ್ ಹುದ್ದೆಗಳು ಭರ್ತಿ ಆಗ್ತಾ ಇಲ್ಲ. ಈ ಖಾಸಗೀಕರಣದ ನೀತಿಯಿಂದಾಗಿ ಎರಡೂವರೆ ಲಕ್ಷ ಖಾಲಿ ಹುದ್ದೆಗಳು ಸರ್ಕಾರದಲ್ಲಿ ಇದ್ರೂ ಕೂಡ ಇವತ್ತು ಅವುಗಳು ಭರ್ತಿ ಆಗ್ತಾ ಇಲ್ಲ. ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡದಲ್ಲಿ ಇವತ್ತು ದಲಿತರಿಗೆ ಅನ್ಯಾಯನ ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಹೊರಗುತ್ತಿಗೆ ಮತ್ತು ಗುತ್ತಿಗೆ ಆಧಾರದಲ್ಲಿ ಖಾಸಗೀಕರಣದ ನೀತಿಗಳನ್ನು ಜಾರಿಗೆ ತಂದು ನೇಮಕಾತಿಗಳನ್ನು ಮಾಡಿ ಕಡಿಮೆ ಕೂಲಿಗೆ ಜನರನ್ನ ದುಡಿಸ್ಕೊಳ್ತಕ್ಕಂಥ ಒಂದು ಇದೆ ಅನ್ನು ನಾವು ನೋಡ್ತೇವೆ. ಹಾಗಾಗಿ ನಾವು ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಸಿ ಪಿ ಎಂ ಇಡೀ ದೇಶದಲ್ಲಿ ಮಾಡ್ತಾ ಇದೆ ಅನ್ನೋ ಈ ಒತ್ತಾಯವನ್ನು ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ. ಇನ್ನು ಜಾತಿವಾದ, ಕೋಮುವಾದ ತೀವ್ರವಾಗಿ ಬೆಳೀತಾ ಇದೆ. ದಲಿತರ ಮತ್ತು ದಲಿತೇತರ ನಡುವೆ ಒಂದು ಸಂಘರ್ಷವನ್ನು ಉಂಟು ಮಾಡ್ತಕ್ಕಂಥದ್ದು, ಅಲ್ಪಸಂಖ್ಯಾತರು ಮತ್ತು ದಲಿ ಇತರೆ ಜನರ ಜೊತೆ ಸಂಘರ್ಷವನ್ನು ಉಂಟು ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಮೋದಿ ಸರ್ಕಾರ ಅಭಿವೃದ್ಧಿಗಳನ್ನು ಮಾಡ್ತಾ ಇಲ್ಲ, ಅಭಿವೃ ಅಭಿವೃದ್ಧಿಗಳನ್ನ ಕಡೆ ಗಮನ ಕೊಡ್ತಾ ಇಲ್ಲ. ಆದರೆ ಇವತ್ತು ಕೋಮುವಾದ, ಜಾತಿವಾದವನ್ನು ಇಟ್ಟು ಸಂವಿಧಾನದ ಮೇಲೆ ದಾಳಿ ಮಾಡ್ತಕ್ಕಂಥ ಕ್ರಮಗಳನ್ನು ನಡೀತಾ ಇದ್ದಾವೆ. ಈ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ನಾವು ಸಿ ಪಿ ಎಂ ಪಕ್ಷ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಬೃಹತ್ ಜನಧನಿ ರ್ಯಾಲಿಯನ್ನ ಮಾಡ್ತಾ ಇದ್ದೇವೆ. ದುಡಿಯುವ ಜನರ ಪರ್ಯಾಯ ರಾಜಕಾರಣವನ್ನು ಇದ್ರ ಮುಖಾಂತರ ನಾವು ನಡೆಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ರಾಜ್ಯದ ಬಂಧುಗಳು ಈ ರ್ಯಾಲಿಯಲ್ಲಿ ಭಾಗವಹಿಸಿ ಸಿ ಪಿ ಎಂ ಪಕ್ಷದ ಈ ಪರ್ಯಾಯ ರಾಜಕೀಯ ಹೋರಾಟವನ್ನು ಬೆಂಬಲಿಸಬೇಕು ಅಂತೇಳಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಇನ್ಕಿಲಾಬ್ ಜಿಂದಾಬಾದ್.